ಬಿಲಮುಖದೊಳುತ್ತರಿಸಿ ಬಲುಗತ್ತಲೆಯೊಳಡವಿಯ ಮಾರ್ಗದಲಿ ಕಲುಮುಳುಗಳೊಳು ಪಥಕ್ಕೆ ಕೋಮಲ ಚರಣಗಳ ಕೊಡುತ್ತಾ ತೊಳಲಿದರು ಬೆಳಗಾಗೆ ಹಳ್ಳಿಯ ಬಳಿಯ ಹೊದ್ದದೆ ಹಾಯ್ದು ಹೊಕ್ಕರು. ಹಳುವವನು ಬೆಳಗಡಗೆ ನಡೆದರು ಹಲವು ಯೋಜನವ ದಾಟಿದರು ಗಂಗೆಯನು ರಾಯನ ಮಾಟದಲ್ಲಿ ಹಲು ಮುರಿದುದೇ ನಮ್ಮಾಟಕಿದು ಹಿರಿದಲ್ಲ ಲಾಯನು ತೈವರ್ ಅಡಿಗಡಿಗೆ. ಕೋಟಲೆಯ ಕೊಲ್ಲಣಿಗೆಯಲಿ ಮೈನೋಟ ಕಲಸದೆ ಬಿಸಿಲಲಿವರ್ ಮಹಾಟವಿಯ ಮಧ್ಯವನು ಹೊಕ್ಕರು ನೃಪತಿ ಕೇಳೆಂದ. ಪಾಂಡವರು ಸುರಂಗ ಮಾರ್ಗದಿಂದ ಹೊರಬಂದು ಕಗ್ಗತ್ತಲೆಯ ಕಾಡುದಾರಿಯಲ್ಲಿ ತಮ್ಮ ಕೋಮಲ ಪಾದಗಳಿಂದ ಕಲ್ಲು ಮುಳ್ಳುಗಳನ್ನು ತುಳಿಯುತ್ತಾ ಬೆಳಗಾಗುವವರೆಗೂ ನಡೆದರು. ಬೆಳಗಾದ ಮೇಲೆ ಗ್ರಾಮಗಳ ಬಳಿಗೆ ಹೋಗದೆ ಕಾಡನ್ನು ಹೊಕ್ಕು ರಾತ್ರಿಯಾದ ಮೇಲೆ ಅನೇಕ ಯೋಜನ ದೂರ ನಡೆದು ಹೋದರು. ಧೃತರಾಷ್ಟ್ರನು ಮಾಡಿದ ಕೃತ್ಯದಿಂದ ನಮ್ಮ ಹಲ್ಲುಗಳು ಮುರಿದವೆ, ದಡ್ಡತನದಿಂದ ನಡೆದುಕೊಂಡ ನಮಗೆ ಇದೇನೂ ಹೆಚ್ಚಿನ ದಂಡವಲ್ಲ ಎಂದುಕೊಳ್ಳುತ್ತಾ ಕಷ್ಟಗಳ ಕೋಟೆಯಲ್ಲಿ ಕೋಟಲೆಯಲ್ಲಿ ತಮ್ಮ ದೇಹಕ್ಕಾಗುವ ತೊಂದರೆಗಳನ್ನು ಅನುಭವಿಸುತ್ತಾ ಬಿರು ಬಿಸಿಲಿನಲ್ಲಿ ಮಹಾರಣ್ಯವನ್ನು ಹೊಕ್ಕರು. ಇಲ್ಲಿಗೆ ಸಂಧಿ ಎಂಟು ಮುಕ್ತಾಯವಾಯಿತು. ಮೂಲ ಭಾರತದಲ್ಲಿರುವ ಕಣಿಕ ನೀತಿಯ ಛಾಯೆಯನ್ನು ಶಕುನಿ ನೀತಿ ಎನ್ನಲಾಗಿದೆ.